Hi hello ನಮಸ್ಕಾರ ಎಲ್ರಿಗೂ. ಇವತ್ತು ಗುರುನಾನಕ್ ಜಯಂತಿ, ಮಾರ್ಕೆಟ್ ರಜಾ. ಬಟ್ ಇವತ್ತು ಬಿಟ್ಟು 5 PM ಅಂದರೆ ಇವಾಗ ಸಂಜೆ 5 ಗಂಟೆಯಿಂದ 10:30ವರೆಗೂ ಏನೋ ಕೊಟ್ಟವ್ರೆ. ಅಂದರೆ ನಿಮ್ಮ ಮನಿ ನೀವು ಟ್ರಾನ್ಸ್ಫರ್ ಮಾಡ್ಕೋತೀರಿ, ವಿಡ್ರಾ ಮಾಡ್ಕೋತೀರಿ, ಇಲ್ಲ ಮನಿ ಆ್ಯಡ್ ಮಾಡ್ತೀರಿ, ಅದು ಏನು ಮಾಡ್ತೀರಿ ಅಂದ್ರೂ ಇವಾಗ ಟೈಮ್ ಕೊಟ್ಟಿದ್ದಾರೆ, ಅದನ್ನು ಮಾಡ್ಕೊಳ್ಳಿ. ಸೊ ನಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ ಏನಿತ್ತಪ್ಪ ಅಂದರೆ ಸುಪ್ರೀಂ ಕೋರ್ಟು ಟ್ರಂಪ್ ಅವ್ರ ಆಪೋಸಿಟು ತೀರ್ಪು ಕೊಟ್ಬಿಡುತ್ತೆ. ಆ ತೀರ್ಪು ಕೊಡೋದ್ರಿಂದ ಎಷ್ಟೋ ಮಿಲಿಯನ್ಸ್ ಆಫ್ ಡಾಲರ್ ಮತ್ತು ಟ್ಯಾರಿಫ್ನ ಟ್ರಂಪ್ ಅವರು ಎಲ್ಲ ದೇಶಕ್ಕೂ ವಾಪಸ್ ಮಾಡಬೇಕಾಗಿರುತ್ತೆ. ಸೊ ಮಾರ್ಕೆಟ್ ಒಂದೊಳ್ಳೆ ಗುಡ್ ನ್ಯೂಸ್ ಬರುತ್ತೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದು. ಸೊ ಬಟ್ ಇವತ್ತು ನೈಟ್ 10 ಗಂಟೆ ಅಂದರೆ ಅವ್ರಿಗೆ ವೆಡ್ನೆಸ್ಡೇ ಮಾರ್ನಿಂಗ್ ಇರುತ್ತೆ. ಸೊ ವಾದ ವಿವಾದಗಳು ಮಂಡಿಸೋಕ್ಕೆ ಮಾತ್ರ ಅವ್ರು ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ಯಾವ ಆ್ಯಕ್ಟ್ ಮೇಲೆ ನೀವು ಮಾಡಿದ್ರಿ. ಸೊ ಇದು ನಮ್ಮ ಎಕನಾಮಿಕ್ ಕೊಲ್ಯಾಪ್ಸ್ ಆಗೋಕ್ಕೆ ನಿಮ್ಮ ವೇ ಆಫ್ ಯಾವ ಥರ ಇದೆ ಅನ್ನೋದಕ್ಕೋಸ್ಕರ ಇವತ್ತು ವಾದ ವಿವಾದ ಮಾಡ್ತವ್ರೆ. ಸೊ ಆ ರಿಪೋರ್ಟು ಯಾವ ರೀತಿ ಕೊಡ್ತಾರೆ ಅಂತ ಗೊತ್ತಿಲ್ಲ. DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. Is only for educational and information purpose only. ನಾನು ಇದನ್ನು ಕೊಡ್ತಿದ್ದೀನಿ ನಿಮ್ಮೆಲ್ಲರಿಗೂ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ನೀವು ಬೇಸಿಕ್ಸಿಂದ ಕಲಿಬೇಕು ಅನ್ನೋದಾದರೆ ನನ್ನ ಚಾನಲ್ ಜಾಯ್ನ್ ಆಗಿ ಏನು ಬೇಕು ಅಂತ ಹೇಳಿ ನಾನು ಅದನ್ನು ವೀಡಿಯೋ ಮಾಡ್ತೀನಿ. ಸೊ ಫರ್ದರ್ ನಾಳೆ ಇವತ್ತು Guru Nanak Jayanti market leave, but settlement day ಮಾಡ್ಕೋಬೋದು. ಇವಾಗ 5 ಗಂಟೆಯಿಂದ ಏನೋ 10:30ವರೆಗೂ ಏನೋ ಇದೆ. ನೀವು ಅಮೌಂಟು ವಿಡ್ರಾ ಮಾಡ್ಕೋತೀನಿ, ಅಮೌಂಟ್ ಆ್ಯಡ್ ಮಾಡ್ತೀನಿ ಅನ್ನೋದಾದ್ರೆಲ್ಲ ಮಾಡ್ಕೋಬೋದು. ಆ್ಯಕ್ಚುಲಿ ನಿನ್ನೆ ಬ್ರೇಕಿಂಗ್ ಸುದ್ದಿ ಏನಿತ್ತಪ್ಪ ಅಂದರೆ, US tariff ಬಗ್ಗೆ ಸುಪ್ರೀಂ ಕೋರ್ಟ್ ಟ್ರಂಪ್ ಅವ್ರನ್ನ ಕ್ವಶನ್ ಮಾಡಿತ್ತು. ನೀವು ಯಾವ ಆ್ಯಕ್ಟ್ ಮೇಲೆ ನೀವು ಈ ಟ್ಯಾರಿಫ್ನ ಎಲ್ಲ ನಮ್ಮ ಮಿತ್ರ ರಾಷ್ಟ್ರಗಳ ಮೇಲೆಲ್ಲ ಹಾಕ್ತಿದ್ದೀರಾ? ಈ ಥರ ಹಾಕೋದ್ರಿಂದ ನಮ್ಮ ಮಿತ್ರ ರಾಷ್ಟ್ರಗಳೆಲ್ಲ, ಮಿತ್ರ ರಾಷ್ಟ್ರ ಅಂದರೆ ಯಾವ್ಯಾವೆಲ್ಲ ಬಿಸ್ನೆಸ್ ಮಾಡ್ತವೆ, ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತವೆ USಗೆ. ಸೊ ಆ ಕಂಟ್ರೀಸ್ ಎಲ್ಲ ಅಸಮಾಧಾನವಾಗೈತೆ. ಸೊ ನೀವು ಈ ಥರ ಹಾಕೋದು ತಪ್ಪು. ನಮ್ಮ ಕಾಂಗ್ರೆಸ್ ಅಂದರೆ, ಆ ಕಾಂಗ್ರೆಸ್ ಅಂದರೆ ಅವ್ರ ಆ್ಯಕ್ಟ್, ಈ ಆ್ಯಕ್ಟ್ನ ನೀವು ತಿರಸ್ಕರಿಸಿ ನೀವು ಈ ಥರ ಟ್ಯಾರಿಫ್ನ ಹಾಕೋದು ತಪ್ಪು ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಇರಂಗಿದೆ. ಅಂದರೆ ಇದು ವಾದ ವಿವಾದಗಳು ಇವತ್ತು ವಾಷಿಂಗ್ಟನ್ನಲ್ಲಿ ನೈಟ್ ಅಂದರೆ ನಮ್ಮ ಟೈಮಿಂಗ್ಸಲ್ಲಿ ನೈಟ್ 10 ಗಂಟೆ, ಬಟ್ ಅವ್ರ ಟೈಮಿಂಗ್ಸ್ಗೆ ಮಾರ್ನಿಂಗ್ 10 ಗಂಟೆಗೆ ವಾದ ವಿವಾದ ನಡೀತವೆ. ಬಟ್ ಯಾವುದೇ ತೀರ್ಪು ಆಗೋದಿಲ್ಲ. ಯಾಕೆಂದರೆ ಯಾಕೆ ತೀರ್ಪು ಆಗೋದಿಲ್ಲ ಅಂದರೆ ವಾದ ವಿವಾದಗಳನ್ನ ನೋಡ್ತಾರೆ, ಅವ್ರದ್ದು ವೇ ಆಫ್ ಟ್ಯಾರಿಫ್ ಏನಕ್ಕೆ ಹಾಕಿದ್ದಾರೆ, ಏನು ಎಕನಾಮಿ ಯಾವ ಥರ ಇದೆ ಅನ್ನೋದಷ್ಟೇ ಥಿಂಕ್ ಮಾಡ್ತಾರೆ ಹೊರ್ತು ಅವ್ರವ್ರ ಕಂಟ್ರಿನ ಅವ್ರು ಉಳಿಸ್ಕೊಳ್ಳೋಕ್ಕೆ ನೋಡ್ತಾರೆ. ಸೊ ಈ ಥರ ಆಗಿರೋದ್ರಿಂದ ಮಾರ್ಕೆಟ್ ಮೇಲೆ ತುಂಬ ಪ್ರಭಾವ ಬೀರಿದೆ. ಸೊ ನೋಡೋಣ 10 ಗಂಟೆ ಯಾವ ರೀತಿ ಡಿಸ್ಟೆನ್ಸು ಎಲ್ಲನೂ ಹಾಕಿದ್ದೀನಿ. ಹಾಂ ನೋಡಿ, ನಮ್ಮ ಮಾರ್ಕೆಟು ನಾಳೆ ಫ್ಲಾಟಿಶ್ ಏನಾದರೂ ಓಪನ್ ಆದರೆ, ಸೊ ಇಲ್ಲಿ ನಾನು ಏನು ಝೋನ್ನ ಹಾಕ್ಕೊಟ್ಟಿದ್ದೀನಿ ಆ ಝೋನ್ನ ನೀವು ನೀಟಾಗಿ ನೋಟ್ ಮಾಡ್ಕೊಳ್ಳಿ, ಯಾರನ್ನೂ ಯಾಮಾರಬೇಡಿ. ಸೊ ನಾನು ಈ ಝೋನು ಏನಕ್ಕೆ ಇಷ್ಟಿಷ್ಟು ಹತ್ರವಾಗಿ ಹಾಕಿದ್ದೀನಿ ಝೋನ ಅಂತ ಹೇಳಿದ್ರೆ, ನಾವು ಓನ್ಲಿ ನಾನು ಟಾರ್ಗೆಟ್ ಮಾಡೋದು 10ರಿಂದ 20 ಪಾಯಿಂಟು, ಅದಕ್ಕಿಂತ ಮ್ಯಾಕ್ಸಿಮಮ್ ಅಂದರೆ 25 ಪಾಯಿಂಟು. ಸೊ ನಾನು ಅದ್ರ ಮೇಲೆ ಟ್ರೇಡ್ ಮಾಡೋಕ್ಕೋಗಲ್ಲ. ಸೊ ಏನಕ್ಕೆ ಮಾಡಲ್ಲ ಅಂದರೆ, ಅದು ನಾವು ಸ್ಕ್ಯಾಲ್ಪ್ ಮಾಡಿಕೊಂಡಷ್ಟು ನಮಗೆ ಪ್ರಾಫಿಟ್ ಜಾಸ್ತಿ. ನಾವು ಅದನ್ನು ಹೋಲ್ಡ್ ಮಾಡ್ತಾ ಹೋಗ್ತೀನಿ ಅಂದರೆ depends on market news, stock news, ಅದು ಏನು ಬೇಕಾದ್ರೂ ಆಗ್ಬೋದು. ಸೊ ಬಂದಿದ್ದ ನಾವು ಫಸ್ಟು ತೊಗೊಬಿಡಬೇಕು. So if in case market ಏನಾದರೂ ಇಲ್ಲಿ ಓಪನ್ ಆದರೆ, ಇಲ್ಲಿ ಓಪನ್ ಆಗಿ ಇಲ್ಲಿ ಓಪನ್ ಆಗಿ ಇಲ್ಲಿಗೆ ಮತ್ತೆ ರೆಸಿಸ್ಟೆನ್ಸ್ನ ಬ್ರೇಕೌಟ್ ಮಾಡೋಕ್ಕಾಗ್ದೇ ಮತ್ತೆ ರಿಟರ್ನ್ ಬಂದರೆ, ಈ ಝೋನಲ್ಲಿ ಈ ಅಂದರೆ ಈ ಝೋನಾಗಿ ಬಂದು ಈ ಫಸ್ಟ್ ಕ್ಯಾಂಡ್ಲು ಇರುತ್ತಲ್ಲ, ಆ ರೀಟ್ರೇಸ್ಮೆಂಟಲ್ಲಿ ನೀವು ಅಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ ಸೈಡ್ನ 15ರಿಂದ 20 ಪಾಯಿಂಟು ಪುಟ್ ಸೈಡ್ನ ಟ್ರೇಡ್ ಪ್ಲ್ಯಾನ್ ಮಾಡಿ. ಸೊ ಇದು ಈ ಝೋನ್ನ ಬ್ರೇಕೌಟ್ ಮಾಡೋಕ್ಕಾಗದೇ ಇದ್ದಾಗ ನೀವು ಸ್ಕ್ಯಾಲ್ಪ್ ಮಾಡಬೇಕಾಗಿರೋ ಇದನ್ನು ಹೇಳ್ತಿದ್ದೀನಿ. ಸೊ if in case ಈಗ ಮಾರ್ಕೆಟ್ ಏನಾದರೂ ನಮಗೆ ಇವಾಗ ಮಾರ್ಕೆಟ್ ಏನಾದರೂ ನಮಗೆ ಇಲ್ಲಿಗೆ ಬಂದು ಈ ಝೋನ್ನ ಬ್ರೇಕೌಟ್ ಮಾಡ್ತು ಅಂತ ಅಂದ್ಕೊಳ್ಳಿ. ಈ ಝೋನ್ ಬ್ರೇಕೌಟಲ್ಲಿ ಫಸ್ಟ್ ರೀಟ್ರೇಸ್ಮೆಂಟ್ ಕ್ಯಾಂಡ್ಲಲ್ಲಿ ಈ ಫಸ್ಟ್ ಏನಪ್ಪ ಅಂದರೆ ಈ ಝೋನಿಗೆ ಬಂದು ಈ ಬ್ರೇಕೌಟ್ ಮಾಡಿ ಇಲ್ಲಿವರೆಗೆ ಬಂದು ಮತ್ತೆ ರೀಟ್ರೇಸ್ಮೆಂಟ್ ಬಂದು ಈ ಫಸ್ಟ್ ಕ್ಯಾಂಡ್ಲು I breakout ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿವರೆಗೆ ಒಂದು 15ರಿಂದ 20 ಪಾಯಿಂಟ್ ನೋಡಿ, ಇಲ್ಲಿ 25,625, 25,645, ಒಂದು 10 ಪಾಯಿಂಟ್ನ ಈಸಿಯಾಗಿ ಕ್ಯಾಪ್ಚರ್ ಮಾಡ್ಬೋದು. ಇದು ಕಾಲ್ ಸೈಡ್ ನೀವು ಪ್ಲ್ಯಾನ್ ಮಾಡ್ತೀರಿ ಅಂದಾಗ. ಸೊ ಇದೇ ಮತ್ತೆ ಇದನ್ನು ಬ್ರೇಕೌಟ್ ಮಾಡ್ಕೊಂಡು ಹೋಗ್ತು ಅಂದರೆ ನೀವು ಇಲ್ಲಿವರೆಗಷ್ಟೇ, ಎಲ್ಲಿ 25,684ರವರೆಗೆ ನಿಮ್ಮ ಟಾರ್ಗೆಟ್ನ ಸೆಕೆಂಡ್ ಟಾರ್ಗೆಟ್ ಅಂತ ಫಿಕ್ಸ್ ಮಾಡಿಕೊಂಡು ಹೋಗಿ. ಇದು ಮಾರ್ಕೆಟು ಫ್ಲ್ಯಾಟಿಶ್ ಓಪನ್ ಆದಾಗ ನೀವೇನು ಮಾಡಬೇಕು ಅಂತ ನಾನು ಹೇಳಿದೆ. ಅದೇ ರೀತಿ ಬ್ರೇಕೌಟ್ ಮಾಡಿ ಇಲ್ಲಿಗೆ ಬಂದು ಮತ್ತೆ ರೀಟ್ರೇಸ್ಮೆಂಟ್. ನೀವು ಯಾವತ್ತೂ ಒಂದು ತಿಳ್ಕೊಳ್ಳಿ, ಇಲ್ಲಿ ಫೇಕ್ ಬ್ರೇಕೌಟ್ನ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಯಾವುದೆಲ್ಲ ಒಂದು ರೀಟ್ರೇಸ್ಮೆಂಟ್ ಝೋನ್ ಹೋಗುತ್ತೆ ಕ್ಯಾಂಡಲು ಅಂದರೆ ಫಸ್ಟ್ ಕ್ಯಾಂಡಲು ಬ್ರೇಕೌಟ್ ಆಗಿ ಮತ್ತೆ ವಾಪಸ್ ರಿಟರ್ನ್ ಹೋಗಿ ನಮ್ಮ ಸಪೋರ್ಟು ಇಲ್ಲ ರೆಸಿಸ್ಟೆನ್ಸ್ ಅಂತ ಆ ಗ್ರೀನ್ ಕ್ಯಾಂಡಲೋ ಇಲ್ಲ ರೆಡ್ ಕ್ಯಾಂಡಲೋ ಯಾವುದೋ ಇರುತ್ತಲ್ಲ, ಮತ್ತು ಆ ಸೆಕೆಂಡ್ ಕ್ಯಾಂಡ್ಲು ಹೈ ಬ್ರೇಕ್ ಮಾಡಬೇಕಾದ್ರೆ ಈ ಥರ ಈ ಸೆಕೆಂಡ್ ಕ್ಯಾಂಡ್ಲು ಇಲ್ಲಿ ಹೈ ಬ್ರೇಕ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿವರೆಗೆ ನೀವೊಂದು ಈಸಿ ಟ್ರೇಡ್ನ ಎತ್ಕೊಳ್ಳಿ. ಇದೇ ಟಾರ್ಗೆಟ್ 1. If in case ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದರೆ ಇಲ್ಲಿಂದ ಸ್ವಲ್ಪ ಮಾರ್ಕೆಟು ಹಿಂಗೆ ಮತ್ತು ಹಿಂಗೆ ಹಿಂಗೆ ಇಲ್ಲೇ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ. ಸೊ ಮಾರ್ಕೆಟ್ ಮೂಮೆಂಟ್ ಇಲ್ಲ ಅಂದಾಗ ಸೊ ಆವಾಗಲೂ ವೆಯ್ಟ್ ಮಾಡಿ ಮತ್ತು ಇಲ್ಲ ಈ ಝೋನ್ನ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ನೀವು ನೆಕ್ಸ್ಟ್ ಟಾರ್ಗೆಟ್ನ ಪ್ಲ್ಯಾನ್ ಮಾಡಿ. ಪ್ಲ್ಯಾನ್ ಮಾಡಿ ಅಂದರೆ ಈ ಈ ಈ ರೀಟ್ರೇಸ್ಮೆಂಟ್ ಝೋನ್ ಬ್ರೇಕ್ಔಟ್ ಆಗ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಟಾರ್ಗೆಟು ಅಂತ ಪ್ಲ್ಯಾನ್ ಮಾಡ್ಕೊಂಡು ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಸೊ ಇದು ಫ್ಲಾಟಿಶ್ ಓಪನ್ ಆದಾಗ ಕಾಲ್ ಸೈಡು ಮತ್ತು ಪುಟ್ ಸೈಡ್ ಹೆಂಗೆ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ದು. If in case ನಮ್ಮ ಮಾರ್ಕೆಟ್ ಏನಾದರೂ ನಮಗೆ ಇವಾಗ ಗ್ಯಾಪ್ ಅಪ್ ಏನಾದರೂ ಆದರೆ ಇಲ್ಲಿ ಬಂದರೆ ನಮ್ಮ ಮಾರ್ಕೆಟು ಇಲ್ಲಿಗೆ ಏನಾದರೂ ಗ್ಯಾಪ್ ಅಪ್ ಆದರೆ ಇಲ್ಲಿ ಫಸ್ಟ್ ಕ್ಯಾಂಡ್ಲು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಕ್ಯಾಂಡ್ಲು ವೆಯ್ಟ್ ಮಾಡಿ ರೀಟ್ರೇಸ್ಮೆಂಟ್ ಬರೋಗಂಟ ಕಾಯಿರಿ. ಮತ್ತು ಈ ರೀಟ್ರೇಸ್ಮೆಂಟ್ ಝೋನಿಂದ ಇಲ್ಲಿಂದ ಇಲ್ಲಿವರೆಗೆ, ಇಲ್ಲಿಂದ ಅಂದರೆ ಈ ಝೋನ್ ಬ್ರೇಕ್ಔಟ್ ಆಗೋವರೆಗೂ ಕಾದು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟು ಒಂದು 15ರಿಂದ 10 ಪಾಯಿಂಟ್ ಬರುತ್ತೆ. ಮತ್ತು ಇದು ಈ ಝೋನು ಬ್ರೇಕ್ಔಟ್ ಆದರೆ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟ್ ಅಂತ ಫಿಕ್ಸ್ ಮಾಡಿಕೊಂಡು ನಿಮ್ಮ ನಿಮ್ಮ ಟಾರ್ಗೆಟ್ನ ನಿಮ್ಮ ನಿಮ್ಮ ಇದನ್ನು ತೊಗೊಳ್ಳಿ. ಸೊ ನಾನು ಈ ಸಪೋರ್ಟು ರೆಸಿಸ್ಟೆನ್ಸ್ನ ಡ್ರಾ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡ್ತೀರಿ ಸೊ ಅವರು ಈ ಸಪೋರ್ಟು ರೆಸಿಸ್ಟೆನ್ಸ್ನ ಹಾಕ್ಕೊಳ್ಳಿ. ಈ ಸಪೋರ್ಟು ರೆಸಿಸ್ಟೆನ್ಸಲ್ಲಿ ಮಾರ್ಕೆಟ್ ಹೆಂಗೆ ಬಿಹೇವ್ ಮಾಡುತ್ತೆ ಅಬ್ಸರ್ವ್ ಮಾಡಿ. ಸೊ ಇವಾಗ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅದನ್ನು ನಾಳೆ ನೀವು ಪ್ರಾಪರಾಗಿ ಪ್ಲ್ಯಾನ್ ಮಾಡಿ. ಸೊ ಇದೇ ಥರ ಮಾರ್ಕೆಟ್ ಏನಾದರೂ ನಾಳೆ ಗ್ಯಾಪ್ ಡೌನ್ ಏನಾದ್ರು ಆದರೆ ಇಲ್ಲಿಗೆ ಬಂದರೆ ಇಲ್ಲಿ ಗ್ಯಾಪ್ ಫಿಲ್ ಮಾಡೋಕ್ಕೋಗಿ ಮತ್ತೆ ರಿಟರ್ನ್ ಪುನಃ ವಾಪಸ್ ಬಂದು ಈ ಕ್ಯಾಂಡ್ಲು ಲೋ ಬ್ರೇಕ್ ಮಾಡ್ಬೇಕಾದ್ರೆ ಟಾರ್ಗೆಟ್ 1 ಟಾರ್ಗೆಟ್ 2 ಅಂತ ನೀವು ಪ್ಲ್ಯಾನ್ ಮಾಡಿಕೊಂಡು ನೀವು ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಸೊ if in case ಇದೇನಾಯಿತು, ನಾವು ಗ್ಯಾಪ್ ಅಪ್ ಆದಾಗ, ಗ್ಯಾಪ್ ಡೌನ್ ಆದಾಗ, ಫ್ಲ್ಯಾಟ್ ಓಪನ್ ಆದಾಗ ಮಾರ್ಕೆಟ್ ಹೆಂಗೆ ಬಿಹೇವ್ ಮಾಡಿದ್ರೆ ನಾವು ಹೆಂಗೆ ನೋಡಬೇಕು ಅಂತ ಯೋಚನೆ ಮಾಡಿದ್ವಲ್ಲ. ಈಗ if in case ಈಗ ಉಲ್ಟಾ ನೋಡೋಣ. ಉಲ್ಟಾ ಹೆಂಗೆ ನೋಡೋಣ ಅಂದರೆ, ಈಗ ಮಾರ್ಕೆಟು ಈ ನಮ್ಮ ರೆಸಿಸ್ಟೆನ್ಸ್ ಹತ್ರ ಬರುತ್ತೆ, ಇಲ್ಲ ಈ ರೆಸಿಸ್ಟೆನ್ಸ್ ಹತ್ರ ಬರುತ್ತೆ, ಇಲ್ಲಿ ಬ್ರೇಕ್ಔಟ್ ಮಾಡುತ್ತೆ, ಮತ್ತೆ ಬ್ರೇಕ್ಔಟ್ ಮಾಡಿ ಮತ್ತೆ ಹಿಂದೆ ಬರುತ್ತೆ, ಹಿಂದೆ ಬಂದು ಇಲ್ಲಿಂದ ಬ್ರೇಕ್ಔಟ್ ಮಾಡಿ ಮತ್ತೆ ಇಲ್ಲಿ ರೀಟ್ರೇಸ್ಮೆಂಟ್ ಬರೋ ಥರ ತೋರಿಸಿ ಮತ್ತೆ ಅದರಲ್ಲೂ ಫೇಕ್ ಬ್ರೇಕ್ಔಟ್ ಕೊಡೋಕ್ಕೆ ನೋಡುತ್ತೆ. ಸೊ ಆಗ ಬರ್ಬೇಕಾದ್ರೆ ಮತ್ತೆ ಆವಾಗಲೂ ಇಲ್ಲಿ ಕೊಡ್ತಾ ಹಿಂಗೆ ಬಂತ ಮತ್ತೆ ಇಲ್ಲೊಂದು ರೀಟ್ರೇಸ್ಮೆಂಟ್ ಝೋನ್ ನೋಡಿ, ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ಮತ್ತೆ ಇಲ್ಲಿಂದ ಇಲ್ಲಿವರೆಗೆ 15ರಿಂದ 20 ಪಾಯಿಂಟು ಪಟ ಪಟ ಅಂತ ಬುಕ್ ಮಾಡ್ಕೊಂಬಿಡಿ. ಏಕೆಂದರೆ ಮಾರ್ಕೆಟು ನಾವು ಒನ್ ವೇಯಲ್ಲಿ ಥಿಂಕ್ ಮಾಡಿದ್ರೆ ಮಾರ್ಕೆಟು ಮಲ್ಟಿಪಲ್ ವೇಯಲ್ಲಿ ನಮ್ಮನ್ನ ಆಟ ಆಡ್ಸೋಕ್ಕೆ ನೋಡುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಎಲ್ಲ ವೇಯಲ್ಲೂ ನಾವು ಮಾರ್ಕೆಟ್ನ ಯೋಚನೆ ಮಾಡಬೇಕು. ಒಂದು gap up, gap down, flat open ಆದಾಗ ಮಾರ್ಕೆಟ್ ಹೆಂಗೆ ಬಿಹೇವ್ ಮಾಡುತ್ತೆ ಅಂತ ಹೇಳಿದೆ. ಸೊ ಅದಕ್ಕೆ ಆಪೋಸಿಟಾಗಿ ಮಾರ್ಕೆಟ್ ಹೆಂಗೆ ಬಿಹೇವ್ ಮಾಡಿದ್ರೆ ಹೆಂಗೆ ಹೋಗಬೇಕು ಅಂತ ಹೇಳ್ತಾಯಿದ್ದೀನಿ. ಇದು ಒನ್ ವೇ ಆಫ್ ಟ್ರೇಡ್ ಆದರೆ, ಸೊ ಇವಾಗ ಮತ್ತು ಇನ್ನೊಂದು ವೇ ಏನಪ್ಪ ಅಂದರೆ, ನಮ್ಮ ಮಾರ್ಕೆಟು ಈಗ ಈ ಝೋನನ್ನು ಬ್ರೇಕ್ಔಟ್ ಮಾಡ್ತು, ಇಲ್ಲಿ ಈ ಝೋನನ್ನು ಬಂತು, ಇಲ್ಲಿಂದ ಇಲ್ಲಿವರೆಗೂ ಹೋಯ್ತು ಮಾರ್ಕೆಟು. If in case ನಾಳೆ ಒಂದು ಟ್ರಂಪ್ದು ಏನೋ ಟ್ರಾಜಿಡಿ ಆಗಿ ಇಲ್ಲಿಂದ ಇಲ್ಲಿ ಗಂಟ ಬಂತು ಅಂತ ಅಂದ್ಕೊಳ್ಳಿ, ಇಲ್ಲಿಂದ ಮತ್ತೆ ಇಲ್ಲಿ ರಿಟರ್ನ್ ಬರೋ ಸಾಧ್ಯತೆ ಇರುತ್ತೆ. ರಿಟರ್ನ್ ಬರೋ ಸಾಧ್ಯತೆ ಇದ್ದಾಗ ಇಲ್ಲಿ ನಾವು ಇಲ್ಲಿ ಪ್ರೈಸ್ ಆ್ಯಕ್ಷನ್ ಇದೆ, ಈ ಪ್ರೈಸ್ ಆ್ಯಕ್ಷನ್ ನೋಡಿ, ಈ ಪ್ರೈಸ್ ಆ್ಯಕ್ಷನ್ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ ಅದು ಹೆಂಗೆ ಅಂತ. ಈ ರೆಕ್ಟ್ಯಾಂಗ್ಯುಲರ್ ತೊಗೊಂಡು ಈ ಪ್ರೈಸ್ ಆ್ಯಕ್ಷನ್ ಐತೆ ನೋಡಿ, ಇಲ್ಲೊಂದು ಪ್ರೈಸ್ ಆ್ಯಕ್ಷನ್ ಐತೆ. ಈ ಪ್ರೈಸ್ ಆ್ಯಕ್ಷನ್ ಈ ಒಂದು ಸಪೋರ್ಟ್ನ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ನೀವೇನು ಮಾಡಿ, ನೀವು ಇಲ್ಲಿಂದ ಇಲ್ಲಿವರೆಗೆ, ನೀವು ಇಲ್ಲಿಂದ ಇಲ್ಲಿವರೆಗೆ ನೀವೊಂದು ಪ್ರಾಪರ್ ಪ್ಲ್ಯಾನ್ ಮಾಡ್ಕೊಳ್ಳಿ, ಓಕೆನಾ? ಇದು one of the gap up, gap down ಮತ್ತು ಮಾರ್ಕೆಟ್ ವೇಯಲ್ಲಿ ಥಿಂಕ್ ಮಾಡಿದ್ದೀವಿ. ಇದು ನಿಫ್ಟಿಗೆ. ಇನ್ನು ಸೆನ್ಸೆಕ್ಸ್ಗೆ ಹೋಗೋಣ. ಸೆನ್ಸೆಕ್ಸಲ್ಲೂ ನಾನು ಆಲ್ರೆಡಿ ಎಲ್ಲನೂ ಡ್ರಾ ಮಾಡ್ಕೊಂಡಿದ್ದೀನಿ ಸಪೋರ್ಟು ರೆಸಿಸ್ಟೆನ್ಸ್ನ. ಸೊ ನೀವಿಲ್ಲಿ ಹೆಂಗೆ ಟ್ರೇಡ್ ಮಾಡಬೇಕು, ಟ್ರೇಡ್ ಪ್ಲ್ಯಾನ್ ಹೆಂಗೆ ಮಾಡ್ಕೋಬೇಕು ಅಂದ್ರೆ ನಾನು ಹೇಳಿದ್ರೆ ಒಂದು ನೋಡಿ ಆಲ್ರೆಡಿ ಸಪೋರ್ಟು. ನಾಳೆ ಏನಾದರೂ ಮಾರ್ಕೆಟ್ ಫ್ಲ್ಯಾಟಿಶ್ ಓಪನ್ ಆದರೆ ತುಂಬ ಈಸಿ ಟ್ರೇಡ್ಗಳು ಸಿಗುತ್ತೆ. ಸೊ ಅದ್ರ ಬಗ್ಗೆ ನೋಡೋಣ. ಈಗ ಫಸ್ಟು ಸೆನ್ಸೆಕ್ಸಿಗೆ ಬಂದು ಸೆನ್ಸೆಕ್ಸಲ್ಲಿ ಮಾರ್ಕೆಟ್ ಇಲ್ಲೆಲ್ಲಾದರೂ ಓಪನ್ ಆದರೆ ಈ ಝೋನ್ನಿಂದ ಈ ಝೋನ್ಗೆ ಯಾರೂ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. If in case trade ಮಾಡ್ತೀನಿ ಅಂದರೆ 5 ಮಿನಿಟ್ ಕ್ಯಾಂಡಲ್ ಹಾಕ್ಕೊಳ್ಳಿ, 5 ಮಿನಿಟ್ ಕ್ಯಾಂಡಲ್ ಹಾಕ್ಕೊಳ್ಳಿ. ಈಗ ನಾವು 5 ಮಿನಿಟ್ ಕ್ಯಾಂಡಲಲ್ಲಿ ನಾವು ಏನು ಮಾಡ್ತೀವಿ, ಇನ್ನು 5 ಮಿನಿಟ್ ಕ್ಯಾಂಡಲ್ ಹಾಕ್ಕೊಂಡಿದ್ದೀವಪ್ಪ. ಈ 5 ಮಿನಿಟ್ ಕ್ಯಾಂಡಲಲ್ಲಿ ಈಗ ಇಲ್ಲಿ ಬರ್ತೀವಿ. ಇದು ಬಂದಿದೆಯಾ ಅದಕ್ಕೆ. ಈಗ 5 ಮಿನಿಟ್ ಕ್ಯಾಂಡಲ್ ಹಾಕ್ಕೊಂಡು ನೀವು ಈ ಝೋನಲ್ಲಿ ಏನಪ್ಪ ಅಂದರೆ, ನೀವು ಈ ಝೋನಲ್ಲಿ ಟ್ರೇಡ್ ಮಾಡ್ತೀನಿ ಅಂದರೆ ತುಂಬ ಟ್ರಿಕ್ಕಿ ಆಗಿದೆ ಮಾರ್ಕೆಟು. ಸೊ ಹಂಗೂ ನೀವು ಟ್ರೇಡ್ ಮಾಡ್ತೀನಿ ಅಂದರೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕಾಯಿರಿ. ಮತ್ತು ಇಲ್ಲಿ ನಮ್ಮದು ಒಂದು ಕ್ಯಾಂಡಲ್, ಫಸ್ಟ್ ಕ್ಯಾಂಡ್ಲು ಇಲ್ಲಿಂದ ಇಲ್ಲಿಗೆ ಬರುತ್ತೆ. ಈ ಬ್ರೇಕೌಟ್ ಆಗಬೇಕಾದ್ರೆ ರೀಟ್ರೇಸ್ಮೆಂಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಪ್ರಾಪರ್ ಟ್ರೇಡ್ ಎತ್ಕೊಳ್ಳಿ. If in case ನೀವು ಟ್ರೇಡ್ ಮಾಡ್ತೀನಿ ಅನ್ನೋದಾದರೆ, ಸೊ ಈ ಝೋನಲ್ಲೇ ನಾನು ಟ್ರೇಡ್ ಮಾಡ್ತೀನಿ ಅನ್ನೋದಾದರೆ, ಇಲ್ಲ ಅಂದರೆ ಈ ಝೋನ್ನ ಬಿಟ್ಬಿಡಿ. ಈ ಝೋನ್ನ ಬಿಟ್ಬಿಟ್ಟು ನಾಳೆ ನೀವು ಹೆಂಗೆ ಟ್ರೇಡ್ ಮಾಡಬೇಕು ಅಂತ ಅಂದರೆ, ಸೊ ಫ್ಲ್ಯಾಟ್ ಓಪನ್ ಆದಾಗ ಮಾರ್ಕೆಟು ಈ ಝೋನಲ್ಲಿ ನಿಮ್ಗೆ ಬ್ರೇಕೌಟ್ ಕೊಟ್ಟರೆ, ಈ ಝೋನಲ್ಲಿ ನಿಮ್ಗೆ ಬ್ರೇಕೌಟ್ ಕೊಟ್ಟು ಮತ್ತೆ ರೀಟ್ರೇಸ್ಮೆಂಟ್ ಬಂದು ಈ ಝೋನ್ನ ಬ್ರೇಕ್ ಮಾಡ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಪ್ರೈಸ್ ಆ್ಯಕ್ಷನ್ ಝೋನ್ ಇದೆ. ಈ ಝೋನ್ ಲಿಕ್ವಿಡಿಟಿ ಝೋನ್ನ ಬ್ರೇಕೌಟ್ ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಒಂದು ಈಸಿ ಟ್ರೇಡ್ ಮಾಡಿ. ಇದೊಂದು ಫ್ಲ್ಯಾಟಿಶ್ ಓಪನ್ ಆದಾಗ. ಅದೇ ಕಾಲ್ ಸೈಡ್ ಹೋಗ್ಬೇಕಾದ್ರೆ ಅದೇ ಥರ ಇಲ್ಲಿ ಪುಟ್ ಸೈಡ್ ಹೋಗ್ಬೇಕಾದ್ರೂ ಸೇಮ್ ನೋಡಿ, ಸಾರಿ, ಪುಟ್ ಸೈಡ್ ಹೋಗ್ಬೇಕಾದ್ರೂ ನೀವು ಇಲ್ಲಿ ನೋಡಿ ಪಾತ್ ತಿಳ್ಕೊಳ್ಳಿ. ಇಲ್ಲಿ ಬ್ರೇಕೌಟ್ ಆಯಿತು, ರಿಟರ್ನ್ ಬಂತು, ಮತ್ತು ಈ ಝೋನ್ನ ಬ್ರೇಕೌಟ್ ಮಾಡ್ಬೇಕಾದ್ರೆ ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ನಿಮ್ಮ ಟ್ರೇಡ್ನ ಪಿಕ್ ಮಾಡಿ. ಅದೇ ಥರ ಇಲ್ಲಿ ನೀವು ಗ್ಯಾಪ್ ಅಪ್ ಆದರೆ ಏನು ಮಾಡಬೇಕು ಸರ್ ಅಂತ ನೀವು ಕೇಳ್ತೀರಿ. ಗ್ಯಾಪ್ ಅಪ್ ಆದ್ರೂ ಸೇಮೇ. ಯಾಕೆ ಸೇಮ್ ಅಂತ ನಾನು ಹೇಳ್ತೀನಿ ಅಂದರೆ, ಗ್ಯಾಪ್ ಅಪ್ ಆದರೆ ಅಂಥ ಪಾಸಿಟಿವ್ ಮಾರ್ಕೆಟು ಏನಿಲ್ಲ, ಗ್ಯಾಪ್ ಡೌನ್ ಹಾಕು ಅಂತ ಇದೇನಿಲ್ಲ. ಇಲ್ಲಿಗಾಗುತ್ತೆ, ಇಲ್ಲಿಗಾದರೆ ಸೇಮ್ ಈ ಪ್ರೈಸ್ ಸೆಕ್ಷನ್ ಝೋನ್ ವೆಯ್ಟ್ ಮಾಡಿ, ಬ್ರೇಕೌಟ್ ಆಗುತ್ತೆ, ಇಲ್ಲಿ ಮತ್ತೆ ರಿಟರ್ನ್ ಬರುತ್ತೆ, ಇಲ್ಲಿಂದ ಮತ್ತೆ ಇಲ್ಲಿಗೆ ಪ್ಲ್ಯಾನ್ ಮಾಡಿ. ಸೇಮ್ ನಾವು ಫ್ಲಾಟಿಶಲ್ಲಿ ಏನು ಹೇಳ್ಕೊಟ್ಟೆ ಟಾರ್ಗೆಟ್ 1 ಟಾರ್ಗೆಟ್ 1 ಅದು ಗ್ಯಾಪ್ ಅಪ್ ಆದಾಗ ಅದು ಟಾರ್ಗೆಟ್ 2 ಟಾರ್ಗೆಟ್ 1 ಇರೋದು ಆ ಗ್ಯಾಪ್ ಅಪ್ಪೇ ಆಗಿಬಿಡುತ್ತೆ. ಸೊ ಆ ಥರ ಪ್ಲ್ಯಾನ್ ಮಾಡಿ. ಸೊ ಇದು ಗ್ಯಾಪ್ ಅಪ್ ಆದರೆ, ಗ್ಯಾಪ್ ಡೌನ್ ಆದ್ರೂ ಆಲ್ಮೋಸ್ಟ್ ಆಲ್ ನಮ್ಮ ಮಾರ್ಕೆಟು ಒಂದು ಇಲ್ಲಿಗೆ ಓಪನ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಕಾಯಿರಿ, ವಾಪಸ್ ರೀಟ್ರೇಸ್ಮೆಂಟ್ ಬರೋಗಂಟನು. ಈ ರೀಟ್ರೇಸ್ಮೆಂಟ್ ಆದಮೇಲೆ ಈ ಝೋನಲ್ಲಿ ತಗೊಳ್ಳಿ, ಈ ಝೋನಿಂದ ಇಲ್ಲಿಗೆ ಮತ್ತು ಈ ಝೋನಿಂದ ಇಲ್ಲಿಗೆ ಟಾರ್ಗೆಟ್ 1 ಟಾರ್ಗೆಟ್ 2 ಅಂತ ಆಗುತ್ತೆ. ಸೊ ನಿಮಗಿನ್ನೂ ತುಂಬ ಬೇಕು ಅಂದರೆ ನಾನು ಬೇಸಿಕ್ಕಿಂದ ಇನ್ಮೇಲೆ ವೀಡಿಯೋಸ್ಗಳನ್ನ ಮಾಡಿ, ಬೇಸಿಕ್ ವೀಡಿಯೋಸ್ಗಳನ್ನ ಮಾಡಿ ಇಂಟ್ರಾಡೇ ಸ್ಟ್ರಾಟರ್ಜಿನ ನನ್ನ ಕನ್ನಡ ಶೇರ್ ಮಾರ್ಕೆಟ್ ಯಾರೆಲ್ಲ ನೋಡಬೇಕು, ನಾನು ಕಲಿಬೇಕು ಅನ್ನೋದಿದ್ರೆ ಅವರಿಗೆಲ್ಲ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ನೀವು ಯಾವ ರೀತಿ ಬೇಕು, ಮೊದಲು ಫಸ್ಟು ಕ್ಯಾಂಡಲ್ ಸ್ಟಿಕ್ ಇದು ಬೇಕಾ, ಪ್ಯಾಟ್ರನ್ಸ್ಗಳು ಬೇಕಾ, ಮತ್ತು ಇಲ್ಲ ಲಿಕ್ವಿಡಿಟಿ, ಪ್ರೈಸ್ ಆ್ಯಕ್ಷನ್, ಸಪೋರ್ಟ್ ರೆಸಿಸ್ಟೆನ್ಸ್ ಆ ಥರ ಬೇಕಾ, ಏನು ಬೇಕು ಅಂತೇಳಿ ನಾನು ಅದನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ kannadiga.